ಗೋಪಾಲಕೃಷ್ಣ ದೇವರಿಗೆ ನಮಸ್ಕರಿಸುತ್ತಾ, ನಮಗೆಲ್ಲರಿಗೆ ತಿಳಿದಿರುವಂತೆ ಪಹಲ್ಗಾಮ್ನಲ್ಲಿ ನಡೆದಂತಹ ನಮ್ಮ ಭಾರತೀಯ ನಾರಿಯರ ಸಿಂಧೂರವನ್ನು ಏನು ಈ ಭಯೋತ್ಪಾದಕರು ಅಳಿಸಿದ್ದಾರೆ, ಇದೊಂದು ತುಂಬಾ ಹೇಯ ಕೃತ್ಯ. ಭಯೋತ್ಪಾದನೆ ಅಂತ ಹೇಳುವಂಥದ್ದು ಇಡೀ ವಿಶ್ವಕ್ಕೆ ಒಂದು ವಿನಾಶಕಾರಿಯಾದಂಥ ಕೆಲಸ ಆಗಿದೆ. ಇದನ್ನು ನಾವು ಸಮರ್ಥವಾಗಿ ನಮ್ಮ ಸೈನಿಕರು ನಮ್ಮ ಪ್ರಧಾನಿಯೊಟ್ಟಿಗೆ ಪ್ರಧಾನಿಯ ಮಾಹಿತಿ ಇದರಂತೆ ಇಡೀ ನಮ್ಮ ಒಂದು ಆಪರೇಷನ್ ಸಿಂಧೂರ್ ಅಂತ ಹೇಳುವಂತಹ ಒಂದು ಆಪರೇಷನ್ ಕಾರ್ಯಕ್ರಮದಲ್ಲಿ ಭಯೋತ್ಪಾದಕರ ನೆಲೆಗಳನ್ನು ಅವರ ಪಾಕಿಸ್ತಾನದ ಜಾಗಕ್ಕೆ ಒಂದು ನುಗ್ಗಿ ಸಂಪೂರ್ಣವಾಗಿ ನಾಶಗೊಳಿಸುವಂಥ ಕೆಲಸವನ್ನು ಅತ್ಯಂತ ಒಂದು ಯಶಸ್ವಿಯಾಗಿ ಮಾಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನದವರು ಕುತಂತ್ರ ಮುಖಾಂತರ ನಮ್ಮ ದೇಶದೊಳಗೆ ಅನೇಕ ರೀತಿಯ ಕುಮ್ಮಕ್ಕುಗಳನ್ನು ಮಾಡಲಿಕ್ಕೆ ಒಂದು ಹೊರಟಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಕೈಯಲ್ಲಾದವರು, ನಾವು ಸಾಮಾನ್ಯ ಜನರು ನಮ್ಮ ಕೈಯಲ್ಲಿ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ನಾವು ನಂಬಿರುವಂತ ಶಕ್ತಿ, ದೇವರ ಶಕ್ತಿಯನ್ನು ಖಂಡಿತ ಒಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಖಂಡಿತ ನಮ್ಗೆ ಒಂದು ದೇವರ ಒಂದು ಭಕ್ತಿ ನಮ್ಗೆ ಸಿಗ್ತ ಶಕ್ತಿ ಖಂಡಿತ ನಮ್ಮೆಲ್ಲ ಸೈನಿಕರಿಗೆ ಸಿಗ್ಲಿ. ಖಂಡಿತವಾಗಿ ಕೂಡ ನಮ್ಮ ವಿರೋಧಿಗಳೇನಿದ್ದಾರೆ ಅವರ ಒಂದು ಹಾಗೆ ಭಯೋತ್ಪಾದಕರೇನಿದ್ದಾರೆ ಅವರ ಸಂಪೂರ್ಣ ನಿರ್ನಾಮವಾಗ್ಲಿ ಅಂತ ಹೇಳಿ ಇಂದಿನ ಒಂದು ವಿಷ್ಣು ಸಹಸ್ರನಾಮದ ಮುಖಾಂತರ ನಾವು ಖಂಡಿತ ಒಂದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದೇವೆ. ಇಂಥ ಕಾರ್ಯಕ್ರಮದಲ್ಲಿ ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವು ಖಂಡಿತ ತುಂಬಾ ಖುಷಿಯಾಗಿದೆ. ಖಂಡಿತ ನಮ್ಗೆ ಒಂದು ಪುಣ್ಯ ಲಭಿಸಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ಒಂದು ಅವಕಾಶವನ್ನು ಕೊಟ್ಟಂತಹ ನಮ್ಮ ನೆಚ್ಚಿನ ಮಿತ್ರವಾಗಿರುವಂತಹ ಡಾಕ್ಟರ್ ಪ್ರದೀಪ್ ನಾವೂರ್ ಅವರ ಒಂದು ನಮಸ್ಕರಿಸುತ್ತಾ, ಹಾಗೆ ಇಂಥ ಅವಕಾಶ ಕೊಟ್ಟಂತಹ ಗೋಪಾಲಕೃಷ್ಣ ಸೇವಾ ಸಮಿತಿಯ ಎಲ್ಲ ಸಮಿತಿಯವರಿಗೆ ನಮಸ್ಕರಿಸುತ್ತಾ, ಇಂಥ ಕಾರ್ಯಕ್ರಮಗಳು ದೇಶಾದ್ಯಂತ ನಡೀಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಧನ್ಯವಾದ.